ನಮಸ್ಕಾರ ದೇವರು, ಇದು ನಮ್ಮ RCB ಅಭಿಮಾನಿಗಳು ಪ್ರತಿಯೊಬ್ಬರು ಒಂದು ಸ್ವಲ್ಪ ಖುಷಿ ಪಡುವ ಸುದ್ದಿಯಾಗಿದೆ. ಯಾಕಂದರೆ ಒಂದು ಅಫಿಷಿಯಲ್ ಆಗಿರೋ ಅಕೌಂಟು ಸ್ಪೋರ್ಟ್ಸ್ ಚಾನಲ್ಲು ಕೆಎಲ್ ರಾಹುಲ್ ಅವರು ಏನಪ್ಪ ಒಂದು RCBಗೆ ಮರಳಿ ಬಂದು ಮತ್ತೆ ಅವರು ಕ್ಯಾಪ್ಟನ್ಸಿಯನ್ನು ವಹಿಸ್ಕೋಬಹುದು ಏನಂತ ಒಂದು ಟ್ವೀಟ್ ಮಾಡಿದರು. ಆ ಟ್ವೀಟ್ ಏನಾಗಿತ್ತಪ್ಪ ಅಂದರೆ, ಕೆಎಲ್ ರಾಹುಲ್ ಅವರು ಲಕ್ನೋ ಸೂಪರ್ ಜೈಂಟ್ಸ್ ಜೊತೆಗಿನ ತನ್ನ 3 ವರ್ಷಗಳ ಒಡನಾಟವನ್ನು ಕೊನೆಗೊಳಿಸುವ ಸಾಧ್ಯತೆ ಇದೆ ಮತ್ತು IPL 2025ಕ್ಕೆ ಮುಂಚಿತವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಸೇರುವ ಸಾಧ್ಯತೆ ಇದೆ. ಅವರು ಫ್ಯಾಫ್ ಡುಪ್ಲೆಸಿ ನಂತರ ಮುಂದಿನ RCB ನಾಯಕರಾಗುವ ಸಾಧ್ಯತೆ ಇದೆ ಅಂತ ಏನೊಂದು ಟ್ವೀಟ್ ಮಾಡಿದರು. ಯಾಕೆಂದರೆ ಕೆಎಲ್ ರಾಹುಲ್ ಅವರು ಕರ್ನಾಟಕದವರು ಆಗಿರೋದ್ರಿಂದ ಅವರು RCBಗೆ ಮುಂಚೆ 2016ರಲ್ಲಿ ಏನೊಂದು ಟೀಮ್ದಾಗ ಆಡಿದರು. ಅದಾದ ಬಳಿಕ ಪಂಜಾಬ್ ಏನೋ ಆಡಿದರು. ಇವಾಗ ರೀಸೆಂಟಾಗಿ ಲಕ್ನೋ ಸೂಪರ್ ಜೈಂಟ್ಸ್ಗೆ ಏನೊಂದು ಆ ತಂಡದ ಕ್ಯಾಪ್ಟನ್ಸಿ ಆಗಿ IPLನಲ್ಲಿ ಆಡ್ತಾಯಿದ್ರು. ಇವಾಗ ಸ್ವಲ್ಪ ಅವು ತಂಡದಲ್ಲಿ ಏನೋ ಒಂದು ಓನರ್ ಜೊತೆ ಏನೋ ಸ್ವಲ್ಪ ಮಾತುಕತೆ ಆಗಿರೋದ್ರಿಂದ ಆ ತಂಡವನ್ನು ಸ್ವಲ್ಪ ಇವಾಗ ತೊರೆದು ನಮ್ಮ RCBಗೆ ಮತ್ತೆ ಮರಳಿ ಏನು ರೀಜಾಯ್ನ್ ಆಗುವ ಮೂಲಕ ನಮ್ಮ RCBಗೆ ಒಳ್ಳೆ ಬರ್ತಾರಂತ ನಮ್ಮ ಕರ್ನಾಟಕದ RCB ಅಭಿಮಾನಿಗಳು ಏನು ಕಾಯ್ತಾ ಕಾಯ್ತಾ ಇದ್ದಾರೆ ಅವ್ರಿಗೋಸ್ಕರ. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, Rishabh Pant ಅವರು ಚೆನ್ನೈ ಸೂಪರ್ ಕಿಂಗ್ಸ್ ಅಂದರೆ ಆ ತಂಡವನ್ನು ಏನೊಂದು ಸೇರಲಿದ್ದಾರೆ ಅಂತ ಏನೊಂದು ನ್ಯೂಸ್ ಹರಿದಾಡ್ತಾ ಇದೆ. ರೀಸೆಂಟಾಗಿ ನೋಡ್ಬೋದು, ಕೆಲವೊಂದಿಷ್ಟು ಪೋಸ್ಟ್ಗಳು ಸಹ ಏನೊಂದು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟ್ಟರಲ್ಲಿ ಏನೋ ಒಂದು ಪೋಸ್ಟ್ ಆಗ್ತಾಯಿತ್ತು. ಎಷ್ಟರ ಮಟ್ಟಿಗೆ ನಿಜ ಅಂತ ಗೊತ್ತಿಲ್ಲ. ಬಟ್ ಚೆನ್ನೈ ಸೂಪರ್ ಕಿಂಗ್ಸ್ಗೆ, ಯಾಕಂದರೆ ಅವರು ಪ್ರಮುಖವಾದವರಲ್ಲಿ MS Dhoni ಅವರು. ಯಾಕಂದರೆ Rishabh Pant ಅವರು ಹೇಳ್ದಂಗೆ ಗುರುಗಳಂತ ಏನು ಕರೀತಾರಲ್ಲ ಧೋನಿ ಅವರಿಗೆ, ಅವರು ಧೋನಿ ಅವರು ಮೋಸ್ಟ್ಲಿ ಇದು ಇನ್ನೊಂದು ಸೀಸನ್ ಆಡಿ ಅವರು ಮೋಸ್ಟ್ಲಿ ರಿಟೈರ್ಮೆಂಟ್ ಆಗೋ ಎಲ್ಲ ಸಾಧ್ಯತೆ ಇದೆ. ನೆಕ್ಸ್ಟ್ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಅವರು ಕೂಡ ಏನೋ ಒಂದು ಕ್ಯಾಪ್ಟನ್ಸಿಯನ್ನು ವಹಿಸ್ಕೋಬಹುದು. ಹಾಗಾಗಿ ಬಳಿಕ ಚೆನ್ನೈ ಸೂಪರ್ ಕಿಂಗ್ನ ಒಂದು ತಂಡವನ್ನು ಸೇರ್ತಾರೆ ಅಂತ ಏನೋ ಒಂದು ನ್ಯೂಸ್ ಹರಿದಾಡ್ತಾ ಇದೆ. ಮೋಸ್ಟ್ಲಿ ಸೇರಿದ್ರು ಒಳ್ಳೆಯದು. ಆದರೆ ನಮ್ಮ RCB ತಂಡಕ್ಕೆ ಕೆಎಲ್ ರಾಹುಲ್ ಅವರು ಮತ್ತೆ ಬರಬೇಕು, ಅವರ ಬಂದು RCB ನಾಯಕತ್ವವನ್ನು ವಹಿಸ್ಕೋಬೇಕಂತ ಪ್ರತಿಯೊಬ್ಬರು ಅಭಿಮಾನಿ ಕೇಳ್ಕೊಳ್ತಾ ಇದ್ದಾರೆ. ಇದಾಗಿತ್ತು ಇವತ್ತು ಅಪ್ಡೇಟ್ಸ್ ಫ್ರೆಂಡ್ಸ್. ದಯವಿಟ್ಟು ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸಿಕೆ ಅಂತ ಒಂದು ಕಾಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.